ರೈತ ಬಾಂಧವರೇ, Krushi Sampada ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ನನ್ನ ಚಾನಲ್ ಮೂಲಕ ಸ್ವಾಗತ ಹೇಳುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಾದ ಬ್ಯಾಡಗಿ ಆಗ್ಬೋದು, ಹಾವೇರಿ ಆಗ್ಬೋದು, ಹುಬ್ಬಳ್ಳಿ ಈ ಮಾರುಕಟ್ಟೆಗಳಲ್ಲಿ ಮೆಣಸಿನಕಾಯಿ ಬೆಲೆಗಳು ಯಾವ ಬೆಲೆಯಿಂದ ಮಾರಾಟವಾಗ್ತಾ ಇವೆ ಎಂಬುವ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಸಂಪೂರ್ಣ ನೋಡಿ. ವಿಶೇಷವಾಗಿ ಯಾರೆಲ್ಲ ನನ್ನ ರೈತ ಬಾಂಧವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ರೀತಿ ಮಾಡಿದರೆ ದಿನ ದಿನ ನಿಮಗೆ ಈರುಳ್ಳಿ ಆಗ್ಬೋದು ಮತ್ತು ಶುಂಠಿ ಆಗ್ಬೋದು, ಮೆಣಸಿನಕಾಯಿ ಬೆಲೆಗಳು ಆಗ್ಬೋದು, ಇವುಗಳ ಅಪ್ಡೇಟ್ಗಳು ನಿಮ್ಮ ಮೊಬೈಲ್ಗೆ ಬರ್ತಾವೆ ಅಂದ್ಕೊಂಡು ಬನ್ನಿ ಸ್ನೇಹಿತರೆ, ತಡ ಮಾಡೋದಕ್ಕೆ ವಿಡಿಯೋನ ನೋಡ್ಕೊಂಬರೋಣ. ಸ್ನೇಹಿತರೆ, ಇವತ್ತಿನ ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ಬೆಲೆ ನೋಡೋದಾದರೆ ಡಬ್ಬಿ ಬ್ಯಾಡಗಿ ಇವತ್ತು ಹೈಯೆಸ್ಟ್ ರೇಟ್ ಕಂಡಿದೆ ಅಂತ ಅನ್ಬೋದು ಸ್ನೇಹಿತರೆ. ಇದರೊಳಗೆ ಹೈ ಕ್ವಾಲಿಟಿ ಇದ್ದರೆ 38,000ದಿಂದ ಹಿಡಿದು 45,000ವರೆಗೂ ನಮ್ಮ ಡಬ್ಬಿ ಬ್ಯಾಡಗಿ ಮಾರಾಟವಾಗ್ತಾ ಇದೆ. ಹುಬ್ಬಳ್ಳಿ ಆಗಲಿ ನಮ್ಮ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಮತ್ತು ಹಾವೇರಿ ಮಾರುಕಟ್ಟೆಗಳಲ್ಲಿ ಈ ರೀತಿ ದರದಿಂದ ಮಾರಾಟವಾಗ್ತಾ ಇದೆ. ಅದರೊಳಗೆ ಡಬ್ಬಿ ಬ್ಯಾಡಗಿ ಒಳಗೆ ಲೋ ಕ್ವಾಲಿಟಿ ಯಾವ ದರದಿಂದ ಮಾರಾಟವಾಗ್ತಾ ಇದೆ ಅನ್ನೋದಾದರೆ 30,000ದಿಂದ ಹಿಡಿದು 35,000ವರೆಗೂ ಸೆಕೆಂಡ್ ಕ್ವಾಲಿಟಿ ಮಾರಾಟವಾಗ್ತಾ ಇದೆ ಡಬ್ಬಿ ಬ್ಯಾಡಗಿ ಒಳಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಲೋ ಕ್ವಾಲಿಟಿ ಅಂದರೆ ಬಿಳಗಾಯಿ, ಬೇರೆ ಬೇರೆ ಕಾಯಿ ಇದ್ದರೆ ಅದು ಯಾವ ರೇಟ್ದಿಂದ ನಡೆದಿದೆ ಅನ್ನೋದಾದರೆ 15,000ದಿಂದ ಹಿಡಿದು 10,000ವರೆಗೂ ಮಾರಾಟವಾಗ್ತಾ ಇದೆ ಸ್ನೇಹಿತರೆ. ಅದರಲ್ಲಿ ಇನ್ನೊಂದು ಕಡ್ಡಿ ಬ್ಯಾಡಗಿ ನೋಡೋದಾದರೆ ಹೈ ಕ್ವಾಲಿಟಿ 51,000ವರೆಗೂ ಮಾರಾಟವಾಗ್ತಾ ಇದೆ. ಮತ್ತು ಕಡ್ಡಿ ಬ್ಯಾಡಗಿ ಒಳಗೆ ಇನ್ನೊಂದು ಸೆಕೆಂಡ್ ಕ್ವಾಲಿಟಿ ನೋಡೋದಾದರೆ 16,000ದಿಂದ ಹಿಡಿದು 20,000ವರೆಗೂ ಮಾರಾಟವಾಗ್ತಾ ಇದೆ ಸ್ನೇಹಿತರೆ. ಇನ್ನೊಂದು ಮೆಣಸಿನ್ಕಾಯಿ ಬೆಲೆ ನೋಡೋದಾದರೆ ಸಿಪನ್ 102, ಇದು ಎ ಸಿ ಕಾಯಿ ನೋಡೋದಾದರೆ 16,000ದಿಂದ ಹಿಡಿದು 20,000ವರೆಗೂ ಇಲ್ಲಿ ಬೆಲೆ ಕಂಡಿದೆ ಅಂತ ಅನ್ಬೋದು. ಸಿಪನ್ 102 ಎ ಸಿ ಕಾಯಿ. ಇನ್ನೊಂದು ಸಿಜೆಂಟಾ 5531 ರೇಟ್ ನೋಡೋದಾದರೆ 13,000ದಿಂದ ಹಿಡಿದು 17,000ವರೆಗೂ ಇಲ್ಲಿ ಮಾರಾಟವಾಗ್ತಾ ಇದೆ ಎಲ್ಲ ಮಾರುಕಟ್ಟೆಯಲ್ಲಿ. ಮತ್ತು ಇನ್ನೊಂದು ಜಾತಿಯ ಮೆಣಸಿನಕಾಯಿ ನೋಡೋದಾದರೆ ಗುಂಟೂರು ಮೆಣಸಿನಕಾಯಿ ಇದರಲ್ಲಿ 10,000ದಿಂದ ಹಿಡಿದು 14,000ವರೆಗೂ ಮಾರಾಟವಾಗ್ತಾ ಇದೆ ಸ್ನೇಹಿತರೆ. ಮತ್ತು ಅದರಲ್ಲಿ ಗುಂಟೂರು ಮೆಣಸಿನ್ಕಾಯಲ್ಲಿ ಇನ್ನೊಂದು ಹಳೆಕಾಯಿ ನೋಡೋದಾದರೆ 8,000ದಿಂದ ಹಿಡಿದು 10,000ವರೆಗೂ ಈ ಗುಂಟೂರು ಮೆಣಸಿನ್ಕಾಯಿ ರೇಟ್ ಕಂಡಿದೆ ಅಂತ ಅನ್ಬೋದು. ವಿಶೇಷವಾಗಿ ಕಡ್ಡಿ ಬ್ಯಾಡಗಿ ಒಳಗೆ ಸೆಕೆಂಡ್ ಕ್ವಾಲಿಟಿ ನೋಡೋದಾದರೆ 28,000ದಿಂದ ಹಿಡಿದು 38,000ವರೆಗೂ ರೇಟ್ ಕಂಡಿದೆ ಅಂತ ಅನ್ಬೋದು. ಅದರೊಳಗೂ ಕಡ್ಡಿ ಬ್ಯಾಡಗಿ ಒಳಗೆ ಏಸಿಕಾಯಿ ನೋಡೋದಾದರೆ 10,000ದಿಂದ ಹಿಡಿದು 16,000ವರೆಗೂ ಹಳೆಕಾಯಿ ಸ್ವಲ್ಪ ಲೋ ಕ್ವಾಲಿಟಿ ರೇಟ್ ಕಂಡಿದೆ ಅಂತ ಅನ್ಬೋದು. ಇನ್ನೊಂದು ಜಾತಿ ಮೆಣಸಿನ್ಕಾಯಿ ನೋಡೋದಾದರೆ ಸಿಜೆಂಟಾ 2043, ಇದು 20,000ದಿಂದ ಹಿಡಿದು 24,000ವರೆಗೂ ರೇಟ್ ಕಂಡಿದೆ ಅಂತ ಅನ್ಬೋದು ಸ್ನೇಹಿತರೆ. ಮತ್ತು ಮೀಡಿಯಮ್ ಸೈಜ್, ಅದರೊಳಗೆ ಮೀಡಿಯಮ್ ಸೈಜ್ ನೋಡೋದಾದರೆ 10,000ದಿಂದ ಹಿಡಿದು 16,000ವರೆಗೂ ನಮ್ಮ ಈ ಸಿಜೆಂಟಾ 2043 ರೇಟ್ ಕಂಡಿದೆ ಅನ್ಬೋದು ಸ್ನೇಹಿತರೆ. ಇನ್ನೊಂದು ಸಿರ್ಪನ್ 102, ಇದು ಫಸ್ಟ್ ಕ್ವಾಲಿಟಿ 22,000ದಿಂದ ಹಿಡಿದು 28,000ವರೆಗೂ ರೇಟ್ ಕಂಡಿದೆ ಅಂತ ಅನ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಡಬ್ಬಿಕಾಯಿ ಆಗ್ಬೋದು, ಕಡ್ಡಿ ಬ್ಯಾಡಗಿ ಆಗ್ಬೋದು, ಸಿಜೆಂಟಾ ಕಾಯಿ ಆಗಿರ್ಬೋದು ಮತ್ತು ಸಿರ್ಪನ್ 102 ಕಾಯಿ ಇರ್ಬೋದು. ಈ ರೀತಿ ನಮ್ಮ ಮೆಣಸಿನ್ಕಾಯಿ ಅಥವಾ ಮೆಣಸಿನ್ಕಾಯಿ ಬೆಳೆಯುವ ರೈತರಿಗೆ ಇದೊಂದು ಖುಷಿ ವಿಚಾರಣೆ ಅನ್ಬೋದು ಸ್ನೇಹಿತರೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ, ಈ ವಿಡಿಯೋನ ಎಲ್ಲ ನಮ್ಮ ರೈತ ಬಾಂಧವರಿಗೆ ಶೇರ್ ಮಾಡಿ ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.